ಹಾಯ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತು ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಇವತ್ತು ಭಾನುವಾರ, ಸಂಡೇ, ನನಗೂ ಕೆಲಸ ರಜಾ. ನಮ್ಮಕ್ಕ ಟೈಲರಿಂಗ್ ಮಿಷಿನ್ ತಗೋಬೇಕು ಅಂತ ಅಂದಿದ್ರು, ಅದಕ್ಕೆ ಅವ್ರ ಜೊತೆ ನಾನು ಬಂದಿದ್ದೀನಿ. ಓರ್ಲಾಕ್ ಮಿಷಿನು ಮತ್ತು ಜಿಗ್ಜಾಗ್ ಮಿಷಿನ್ ತಗೊಳಕ್ಕೆ ಬಂದಿದ್ದೀವಿ. ಹೇಗಿರುತ್ತೆ ಅಂತ ನೋಡಿ.
ये मल्टीपल इसके अंदर सब है, मल्टीपल जिगजैग सब है, जूती के अंदर।
ಇದಕ್ಕೆಲ್ಲ ಏನಂದ್ರೆ ಸ್ಟ್ಯಾಂಡ್ ಬರಲ್ಲ, ಒಳಗಡೆನೆ ಮೋಟರ್ ಇರ್ತದೆ. ಎಲ್ಲಿ ಬೇಕಾದ್ರೂ ಇಟ್ಕೊಂಡು
नहीं सर, सिंगल स्टिच है।
ಸ್ಟ್ಯಾಂಡ್ ಬರಲ್ಲ, ಎಲ್ಲಿ ಬೇಕಾದ್ರೆ.
सिंगल स्टिच आता क्या भाव उसका?
ಅದ್ ಮಾಮೂಲಿ ಸ್ಟಿಚಸ್ ಬರುತ್ತಾ?
ಬರುತ್ತೆ ಮಾಮೂಲಿ ಸ್ಟಿಚ್ ಬರುತ್ತೆ.
जुकी पड़ेगा twenty eight thousand five hundred.
ಮಾಮೂಲಿ ಓವರ್ಲಾಕ್ ಎಲ್ಲ ಬರುತ್ತೆ.
वो कमर्शियल मेरे पास हाँ, जुकी है
ಈ ತರದ್ದು ಎಷ್ಟು?
ಇದೆಲ್ಲ ಎಂಟೂವರೆ ಸಾವಿರದಿಂದ start ಆಗುತ್ತೆ ಮೇಡಮ್, ಮಾಡ್ಲಿ ಮಾಡ್ಲ್ ಮೇಲೆ ಇರ್ತದೆ.
twenty eight thousand five hundred. वो कमर्शियल है वो।
ಇದಕ್ ಸ್ಟ್ಯಾಂಡ್ ಏನು ಬರಲ್ಲ, ಡೈರೆಕ್ಟ್ ಹಿಂಗೆ ಯೂಸ್
और वो हाँ, वो
ಹೌದು, ಪವರ್ ಇರ್ತದೆ, ಹೌದು.
ಮಾಡೋದಾ?
मतलब उसके अंदर multiple
ಅವ್ರು ಯಾವ್ದೋ ಡಿಸೈಡ್ ಮಾಡ್ತಾರೆ.
only only stitching. Okay, thank you.
ಒಂಬತ್ತು ಸಾವಿರ ರೂಪಾಯಿ ಬೀಳುತ್ತೆ ನಿಮಗೆ.
Hello, हाँ, वो आने के बाद ही पता चला तो मैं कहाँ डिस्काउंट देगा कभी वो डिस्प्ले का होता है, वो डिस्प्ले का मतलब
ಸರ್, ಇಷ್ಟೊಂದು ಹೇಳ್ತಾ ಇದ್ದೀರಿ. ನಮಗೆ ನಿಮ್ಮ ಅಂಗಡಿಲಿ ತಗೊಳ್ಳೋರೇ ಕಳಿಸಿದ್ದು ಅಡ್ರೆಸ್ಸು ನೋಡಿ, ಅವ್ರ ಲೊಕೇಶನ್.
ಇಲ್ಲ, ಮೆರಿಟ್ ಜಾಸ್ತಿ, ಮೆರಿಟ್ ಸ್ವಲ್ಪ ರೇಟ್ ಜಾಸ್ತಿ,
मैं वो
ಅದೇ ಅವ್ರು ಹೇಳಿದ್ರು,
ಏನು ಮಾಡೋಕ್ಕಾಗಲ್ಲ.
ಮಿಷಿನ್ ಸಮೇತ ಇದೆ.
ಅಲ್ಲೇ ಪರವಾಗಿಲ್ಲ, ಇದೇ ಅಂಗಡಿಲೇ ನಿಮ್ಗೆ ಪರವಾಗಿಲ್ಲ.
ಅದೇ ಮಿಷಿನ್ ಸಮೇತ ಇದೆ.
ರೇಟು ರೀಸನಬಲ್ ಇರುತ್ತೆ. ಮೆರಿಟ್ ಒರಿಜಿನಲ್ ಮಿಷನ್, ಡೂಪ್ಲಿಕೇಟ್ ಆದರೆ ಕಡಿಮೆ ಬೀಳುತ್ತೆ.
ಇರಲಿ. ಅಲ್ಲ, ಒರಿಜಿನಲ್ ಮಿಷಿನ್ ಬೇಕು, ಡೂಪ್ಲಿಕೇಟ್ ಅಂಗಡಿಗಲ್ವಾ?
ರಾಜಾ ಮಾರ್ಕೆಟ್ ಟ್ರೈ ಮಾಡಿ, ರಾಜಾ ಮಾರ್ಕೆಟ್ ಪವಿಲಿಯನ್
ಹಾಂ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಹಾಕ್ಕೊಡಿ. ಬಂದಿದ್ದೀವಿ ನೋಡಿ, ಇವಾಗ ನಿಮ್ಮ ಹತ್ರ ತಗೊಂಡು ತಗೊ
ಇಲ್ಲ, ಖಂಡಿತ ಜಾಸ್ತಿ ಹೇಳಲ್ಲ. ನೋಡಿ ನೋಡಿ, ಇದೇ ರೇಟ್ ಬೇಕಾದ್ರೆ ಹಲ್ಗೆ ದೊಡ್ಡದಾಗ್ತದೆ.
ಟ್ರೈ ಮಾಡಿ.
ಅಲ್ಲ, ನಿಮ್ಮ ಅಂಗಡಿಲಿ ತಗೊಂಡು ಚೆನ್ನಾಗಿರುತ್ತೆ ಅವ್ರು, ನಾವು ಹಂಗೆ ಹೇಳೇ ಹೇಳ್ತೀವಿ ಅಲ್ವಾ?
ಇಲ್ಲ, ಗಿಟ್ಟಲ್ಲಮ್ಮ, ಇವತ್ತಿನ ದಿವಸ ರೇಟ್ ಜಾಸ್ತಿ ಹೇಳೋಕ್ಕಾಗಲ್ಲ.
ನಾನು ಇದ್ರ ಜೊತೆಗೆ ಇದು ಓವರ್ಲಾಕ್ ಮಿಷಿನ್ ಒಂದು ತೊಗೊತೀನಿ,
ಮಿಷಿನ್ ಜೊತೆ ಇದೆ ನಮ್ಮ ಹತ್ರ. ಮಿಷಿನ್ ಜೊತೆ ಇದೆ ಬೇಕಾದ್ರೆ.
ಕೊಡೋಣ.
ಆಯಿತಾ? ಎರಡು ತೊಗೊತೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಹಾಕ್ಕೊಡಿ.
ಇಲ್ಲ, ರೇಟ್ ರೀಸನಬಲ್, ರೇಟ್ ಜಾಸ್ತಿ ಹೇಳಲ್ಲ. ಇದೆಲ್ಲ ಇದು ಹಲ್ಗೆ ಬೇಕಾದ್ರೆ ಒಂದು ಸ್ವಲ್ಪ ದೊಡ್ಡದು ಹಾಕ್ಕೊಡ್ತೀನಿ.
ಇದು ಸ್ವಲ್ಪ ದೊಡ್ಡದು ಕೊಡಿ. ಹ್ಞೂ, ಹಾಕ್ಕೊಡಿ ಪ್ಲೀಸ್ ಸರ್.
ಸೇಮ್ ರೇಟೇ ಬರುತ್ತೆ, ರೇಟಲ್ಲೇ ಹೆಚ್ಚು ಕಮ್ಮಿ ಮಾಡೋಕ್ಕಾಗಲ್ಲ.
ಇರಲಿ ಇರಲಿ.
ಇಲ್ಲ, ಗಿಟ್ಟಲ್ಲಮ್ಮ, ತುಂಬ ಏನು ವರ್ಕೌಟ್ ಆಗಲ್ಲ, ಜಾಸ್ತಿ ತೊಗೊಳ್ಳಲ್ಲ. ವಿಶ್ವಾಸ ಇಡಿ, ಜಾಸ್ತಿ ತೊಗೊಳ್ಳೋದು ಕಮ್ಮಿ.
ಅಲ್ಲ, ವಿಶ್ವ
ನಿಮಗೆ ಕಡಿಮೆಲಿ ಬೇಕು ಅಂದರೆ ಬೇರೆ ಕಂಪನಿ ಇದೆ, ಪೂರ್ಣಮ್ ಅಂತ ಇದೆ, ಚೆನ್ನಾಗಿದೆ, ಮೆರಿಟ್ಗಿಂತ ಚೆನ್ನಾಗಿದೆ.
ಬೇಡ, ಮೆರಿಟೇ ಬೇಕು. ಇಲ್ಲ, ಮೆರಿಟೇ ಬೇಕು ನಮಗೆ.
ಮೆರಿಟ್ ಸುಮ್ಮನೆ ಹೆಸರಿಗೆ ನೀವು ತೊಗೊತೀರ ಅಷ್ಟೇ ಹೊರತು ಕ್ವಾಲಿಟಿ ನೋಡೋಕೋದ್ರೆ ಪೂನಮ್ ಚೆನ್ನಾಗಿದೆ. ಮೆರಿಟೇ ಬೇಕಾದ್ರೆ ಮೆರಿಟೇ ಕೊಡ್ತೀವಿ ಅಂದ್ರೆ ಒಂದಲ್ಲ ಇಪ್ಪತ್ತೈದು ಮಿಷಿನ್ ಇದೆ. ನಿಮ್ಮ ಕ್ವಾಲಿಟಿ ಸ್ವಲ್ಪ ರೇಟ್ ಕಡಿಮೆ ಆಗಬೇಕು, ಕ್ವಾಲಿಟಿನೂ ಚೆನ್ನಾಗಿ ಬೇಕು ಅಂದರೆ ಪೂನಮ್ ತುಂಬ ಚೆನ್ನಾಗಿದೆ, ಸೂಪರ್ ಆಗಿದೆ ಮಷಿನ್.
ಹಾಂ, ಅದು ಸ್ವಲ್ಪ ಕಾಸ್ಟ್ಲಿನಾ? ಹೌದಾ?
ರೇಟು ರೀಸನಬಲು, ಕ್ವಾಲಿಟಿನೂ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಹಾಂ, ಇದು ಎಲ್ಲ ಇವಾಗ ಇದನ್ನೇ ಜಾಸ್ತಿ ಮೆರಿಟೇ ಇದು ಮಾಡ್ತಾರೆ ಅಷ್ಟೇ.
ಹೆಸರು ಮೇಲೆ ಓಡುತ್ತೆ ನಾವು, ಹೆಸರು ಅಷ್ಟೇ, ಏನಿಲ್ಲ, ಹೆಸರಿಗೋಸ್ಕರ ಮೆರಿಟು. ಅದೂ ಚೆನ್ನಾಗಿದೆ, ಅದು ಇದು ಬಾಡಿ ಎಲ್ಲ ಒಂದೇ.
ಹಾಂ,
ಅದು ಪೇಂಟು ಕಲರು ಚೆನ್ನಾಗಿದೆ, ಮೆಷಿನು ಚೆನ್ನಾಗಿದೆ. ನೋಡಿ, ಒಂದು ಓಪನ್ ಮಾಡಿ ನೀವು ಕೂತ್ಕೊಳ್ಳಿ, ಮಿಷಿನ್ ಓಪನ್ ಮಾಡ್ತೀನಿ.
ಅದು ಇದು ಪೂರ್ಣ.
ಇದಾದ್ರು ತೊಗೊಳ್ಳಿ, ಅದಾದ್ರು ತೊಗೊಳ್ಳಿ, ಚಾಯ್. ಯಾಕಂದರೆ ನಾನು ಅದೇ ತೊಗೊಳ್ಳಿ ನಾನು ಹೇಳಲ್ಲ, ನೀವು ಇದೇ ತೊಗೊಳ್ಳಿ, ನಾನು ನೀವು ಎರಡು ನೋಡಿ ನಿಮ್ಗೆ ಯಾವ ಸಮಾಧಾನ ಆಗುತ್ತೆ. ಪೂನಮ್
ನಮ್ ದೊಡ್ಡ
ಪೂನಮ್.
ನೀರ್ ಕುಡಿಯೋದು ವಿಡಿಯೋ ಮಾಡ್ಬೇಡ.
ಅದೇ ಚೆನ್ನಾಗಿ.
ಅವ್ರು ನಮಗೆ ಪೂನಮ್ ತಗೊಳ್ಳಿ ಅಂತ ಹೇಳ್ತಾಯಿದ್ರು, ನಾವು ಮೆರಿಟೇ ಬೇಕು ಅಂತ ಇದ್ದೋ. ಆದರೆ ನಾವು ಫಸ್ಟೇ ನಮ್ಮ ಅಕ್ಕ ಎಲ್ಲ ವಿಚಾರಿಸ್ಕೊ ಬಂದಿದ್ದರು, ಯಾವ ಮಿಷಿನ್ ಚೆನ್ನಾಗಿದೆ, ಯಾವ್ದು ತಗೋಬೇಕು ಅಂತ. ಆದರೆ ಇವರು ಓಪನ್ ಮಾಡಿ ತೋರಿಸ್ತಾ ಇದ್ದಾರೆ ಪೂನಮ್ಮು ಮೆರಿಟ್ಗಿಂತ ಚೆನ್ನಾಗಿದೆ ಅಂತ. ಅದಕ್ಕೆ ಓಪನ್ ಮಾಡಿ ತೋರಿಸ್ತಾ ಇದ್ದಾರಲ್ಲ ಅಂತ ನಾವು ನೋಡ್ತಾಯಿದ್ದೋ. ಅದೇನೋ ಬರೀ ಕಂಪ್ನಿ ಹೆಸ್ರು ಅಷ್ಟೇ ಅದು, ಆದರೆ ಕ್ವಾಲಿಟೀಲಿ ಇದೇ ಚೆನ್ನಾಗಿರೋದು ಅಂತ ಹೇಳ್ತಾಯಿದ್ರು ಪೂನಮ್ಮು. ನಿಮಗೇನಾದ್ರು ಈ ಮಿಷಿನ್ ಬಗ್ಗೆ, zigzag machine, overlock machine ಬಗ್ಗೆ ಏನಾರು ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ.
ನಾವು ಒಂದು ಇಬ್ಬರು ಮೂರು ಜನನ ವಿಚಾರಿಸ್ಕೊಂಡೇ ಹೋಗಿದ್ದಿದ್ದು. ಅದು ಇಲ್ಲಿ ಹೋಲ್ಸೇಲಲ್ಲಿ ಕಮ್ಮಿ ಕೊಡ್ತಾರೆ. ನಾವು ಅಲ್ಲೂ ವಿಚಾರಿಸಿ ನೋಡಿದ್ದು. ಎಷ್ಟು ಹನ್ನೆರಡುವರೆ ಸಾವಿರನೋ ಏನೋ ಹೇಳಿದ್ರಂತೆ ಜಿಗ್ಜಾಗ್ ಮಿಷಿನು. ಇಲ್ಲಿ ಪರವಾಗಿಲ್ಲ, ಒಂಬತ್ತು ಸಾವಿರ ರೂಪಾಯಿ. ಆಮೇಲೆ ಮೋಟ್ರು ಅದಕ್ಕೆ ಸಪ್ರೇಟ್ ಮೋಟ್ರು ತಗೋಬೇಕು, ಅದು ಸಾವಿರ ರೂಪಾಯಿ. ಟೋಟಲ್ ಹತ್ತು ಸಾವಿರ ರೂಪಾಯಿ. ಇವಾಗ ಎರಡು ತೋರಿಸ್ತಾ ಇದ್ದಾರೆ. ಈ ಕಡೆ ಇರೋದು ಮೆರಿಟು, ಆ ಕಡೆ ಪೂನಮ್ಮು. ಯಾವ್ದು ಚೆನ್ನಾಗಿದೆ ಏನು ಅಂತ ಅವರು ಬಿಡಿಸಿ ಅದ್ರ ಬಗ್ಗೆ ಎಲ್ಲ ಡೀಟೇಲ್ ಹೇಳ್ತಾ ಇದ್ದಾರೆ. ನಮ್ಮ ಅಕ್ಕ ಇವಾಗ ಅಂಗಡಿ ಮೊದಲೇ ಇತ್ತು ಅಂಗಡಿ, ಬ್ಲೌಸ್ ಎಲ್ಲ ಹೊಲಿತಾಯಿದ್ರು. ಈಗ ಜಿಗ್ಜಾಗು ಮತ್ತು ಪಾಲ್ಸು ಎಲ್ಲ ಹಾಕ್ಕೊಡೋಕ್ಕೆ ಮಿಷಿನ್ ಬೇಕು ಅಂತ ಹೊಸ್ದಾಗಿ ತಗೊಂಡ್ರು.
ಈ ಶೋರೂಮ್ಗಳಲ್ಲಿ ಸಿಗಲ್ವಾ ಆ ಥರ?
ಇದು ಅಲ್ಲ, ಇದು ಮೋಟ್ರ್ ಇಲ್ಲ, ಮೋಟ್ರ್ ಸಪ್ರೇಟ್ ಅಂತ ಇದು ಸಾವಿರದ ನೂರಾಗುತ್ತೆ. ಹ್ಞೂ
ಓವರ್ಲಾಕ್ ಬೇಕಾ?
ಹಾಂ,
ಮೆರಿಟ್ ಓವರ್ ಮೆರಿಟೇ ಬೇಕಲ್ಲ ಓವರ್ಲಾಕ್ನು. ಮೆರಿಟ್ ಓವರ್ಲಾಕ್ ಕಾಸ್ಟ್ಲಿ ಸ್ವಲ್ಪ, ಏನು ಮಾಡ್ತೀರಾ?
ನೀವು ಎಲ್ಲ ಹಿಂಗೆ ಹೇಳ್ಬೇಡಿ.
ಇಲ್ಲ, ಮೆರಿಟ್ ಕಂಪನಿನೇ ಕಾಸ್ಟ್ಲಿ, ಏನು ಮಾಡೋಕ್ಕಾಗಲ್ಲ. ನೀವು ಬೇರೆ ಕಂಪ್ನಿ ತೊಗೊಂಡ್ರೆ ಕಡಿಮೆ ಇರುತ್ತೆ, ಮೆರಿಟ್ ಕಂಪ್ನಿನೇ ಕಾಸ್ಟ್ಲಿ. ಬೇರೆ ಬಾಕ್ಸ್ ಮೇಲೆ ರೇಟ್ ಇರುತ್ತೆ, ನೋಡಿ ಕೊಡಿ ಮೇಡಮ್, ಆ ಥರ ಜಾಸ್ತಿ ಇದೆ ಅಲ್ಲ. ಓವರ್ಲಾಕ್ ಪ್ರಾಪ್ ಇದೆಯಲ್ಲ
ಗೋಡೆಗೆ ಅಲ್ಲಿಗೆ ಫಿಟ್ ಮಾಡಿಬಿಟ್ಟು ಅದ್ರ ಮೇಲೆ ಇಟ್ಕೊಂಡು ಮೋಟ್ರ್ ಅದಕ್ಕೆ ಹಾಕ್ಕೊಂಡು ಜಾಗ ಸೇವ್ ಆಗುತ್ತೆ.
ಹಾ.
ಅದು ನಿಂತ್ಕೊಂಡು ಬೇಕಾದರೂ ಬರ್ಲ.
ನೋಡಿ. ಮೆರಿಟು ಇದಕ್ಕೂ ಮೋಟ್ರ್ ಬೇಕಾ?
ಹ್ಞೂ ಹಾಂ
ಇಲ್ಲ, ಪೆಡಲ್ ಆದರೆ ಮೋಟ್ರ್ ಏನು ಬೇಡ. ಇದು ಸ್ಟ್ಯಾಂಡು ಟೇಬಲ್ಲು,
ಹ್ಞೂ
ಮೆರಿಟ್ ಹೆಡ್ಡು, ಇದು ಸ್ಟ್ಯಾಂಡ್ ಟೇಬಲ್ಲು. ಏಳು ಸಾವಿರ ರೂಪಾಯಿ ಆಗುತ್ತೆ ನಿಮ್ಗೆ.
ಹ್ಞೂ
ಇದರಲ್ಲೇ ಇದು ಐದು ಸಾವಿರ ರೂಪಾಯಿ ಸ್ಟಾ ಹೆಡ್ಡು.
ಹ್ಞೂ
ಇದಕ್ಕೊಂದು ಸಣ್ಣ ಹಲಿಗೆ ಬರುತ್ತೆ, ಒಂದು ಮೋಟ್ರ್ ಹಾಕ್ಕೊಂಡು ಮೋಟ್ರು ಹಲಿಗೆ ಹಾಕ್ಕೊಂಡ್ರೆ
ಹಾಂ ಹಾಂ
ಮೋಟ್ರ್ ಸೇಮ್ ಅದೇ ಮೋಟ್ರ್ ಹಾಕೊಳ್ಳಿ, ಸಾವಿರ ರೂಪಾಯಿ.
ಹ್ಞೂ
ಒಂದು ಸಣ್ಣ ಹಲಿಗೆ ಬರುತ್ತೆ,
ಹ್ಞೂ
ಮುನ್ನೂರು ರೂಪಾಯಿ, ಆರು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ತೋರಿಸಿ ಮೇಡಮ್ ಯಾವ ಥರ ಇರುತ್ತೆ ಅಂತ. ನೋಡಿ, ಈ ಥರ ಹಲಿಗೆ ಬರುತ್ತೆ.
ಈಗ
ಹಾಂ, ನಾವು ಅಮ್ಮಂಗೆ ಕೇಳೋ. ಮಮ್ಮಿ, ಮೇ ಬರೀ ಬರೀ ನಿಮಿಷ.
ನೋಡಿ ನೋಡಿ ಬರೀ
ನಿಮ್ಮ ಅಮ್ಮ ಕಾಸು ಕೊಡ್ತಾರೆ ನಿಮ್ಗೆ.
ನಮ್ಮ ಅಮ್ಮ
ನಾವು ಹತ್ರ ನೂರು ರೂಪಾಯಿ ಕೇಳಿದೀನಿ.
ಮೇ.
ಎಲ್ಲಿ
ಇಲ್ಲ ಬರಲ್ಲ. ಎಲ್ಲ ಹೋಲ್ಸೇಲ್ ಅಂಗಡಿ, ಹೋಲ್ಸೇಲ್ ರೇಟ್ಸು, ಏನು ಜಾಸ್ತಿ ಹೇಳಲ್ಲ, ಐಟಮ್ ಚೆನ್ನಾಗಿರುತ್ತೆ.
ನಾವು ಐಟಮ್ ಬಗ್ಗೆ ಮಾತಾಡ್ತಾ ಇಲ್ಲ. ಓಕೆ, ನಮ್ಮದು
ಇಲ್ಲ, ಈ ನಾನು ನಿಮಗೆ ಅದನ್ನು ನಾನು ದೊಡ್ಡ ಟೇಬಲ್ ಆ ರೇಟಲ್ಲಿ ಕೊಡೋಕ್ಕಲ್ಲ, ನೀವು ಹಳೆ ಕಸ್ಟಮರು ಹಂಗೆ ಅಂದ್ಬಿಟ್ಟು ನಾನು ಕೊಡ್ತಾ ಇದ್ದೀನಿ ಅಷ್ಟೇ.
ಇರಲಿ,
ವರ್ಕೌಟ್ ಆಗಲ್ಲ, ನನ್ನ
ಆಯಿತು ನೋಡಿ ಸರ್.
ಸರ್, ನಿಮ್ ರೆಗ್ಯುಲರ್ ಕಸ್ಟಮರ್ ಇಲ್ಲಿಗೆ ಹೋಗಿ ಅಂತ ಫೋಟೋ ಕಳಿಸ್ಬಿಟ್ಟು ಕಳ್ಸಿದಾರೆ ಇಲ್ಲಿಗೆ.
ಲಾಸ್ ಆಗುತ್ತೆ. ಇಲ್ಲ ಮೇಡಮ್, ನೀವು ನನಗೇನು ಇದಕ್ಕೊಂದು ಬಿಲ್ ತಗೊಡ್ತಾರೆ ಸಾಹೇಬ್ರಿಗೆ.
ನಿಮ್ಮ ಹತ್ರ
ಏಟ್ ಏಟ್ ಸ್ಟ್ಯಾಂಡ್
ನನಗೆ ಕೊಡಿ, ನಾನು ಫೋನ್ ಪೇ ಮಾಡ್ತೀನಿ.
ಅವ್ರ ಹತ್ರ ಫೋನ್ ಪೇ ಇಲ್ಲ, ಆಯ್ತಾ?
ಫೋನ್
ಇಲ್ಲ, ಚೀಟಿ ಕ್ಯಾಶ್ ಕೊಡ್ತೀನಿ ಇದು. ನಿಮ್ಗೆ ಎಷ್ಟು ಬೇಕು? ಫೋನ್ ಪೇ ಸ್ಕ್ಯಾನರ್.
ಕೊನೆಗೂ ನಾವು ಮಿಷಿನ್ಗಳು ತಗೊಂಡು ಓವರ್ಲಾಕ್ ಮಿಷಿನು ಐದು ಸಾವಿರ ರೂಪಾಯಿ. ಅದು ಸ್ಟ್ಯಾಂಡ್ ಸಮೇತ ತಗೊಂಡ್ರೆ ಇನ್ನೂ ಜಾಸ್ತಿ ಆಗುತ್ತೆ. ಬರೀ ನಾವು ಹೆಡ್ ಮಾತ್ರ ತಗೊಂಡಿರೋದು. ನೋಡಿ, ಅಲ್ಲಿ ಚಿಕ್ಕ ಅಲ್ಲಿಗೆ ಪೀಸ್ ಕೊಡ್ತಾರಲ್ಲ, ಅದು ಮುನ್ನೂರು ರೂಪಾಯಿ, ಮೋಟ್ರಿಗೆ ಸಾವಿರ ರೂಪಾಯಿ, ಟೋಟಲ್ ಆರು ಸಾವಿರದ ಮುನ್ನೂರು ರೂಪಾಯಿ ಆಯಿತು. ಅದು ಹತ್ತು ಸಾವಿರ ರೂಪಾಯಿ, ಟೋಟಲು ಎರಡು ಮಿಷಿನಿಂದನೂ ಹದಿನಾರು ಸಾವಿರದ ಮುನ್ನೂರು ರೂಪಾಯಿ ಆಯಿತು. ಅವರು ಹೋಲ್ಸೇಲ್ ರೇಟು ಕಮ್ಮಿ ಫಿಕ್ಸ್ ಮಾಡಿಬಿಟ್ಟಿದ್ರು, ಕಮ್ಮಿ ಮಾಡ್ತಾ ಇರಲಿಲ್ಲ, ಹೇಳಿದ ರೇಟೇ ಫಿಕ್ಸ್ ಮಾಡಿದರು. ನಾವು ಸುಮ್ಮನೆ ಕಮ್ಮಿ ಕೇಳ್ತಾಯಿದ್ದೋ, ಅವ್ರು ಎಷ್ಟು ಹೇಳಿದ್ರು ಕೇಳಲೇ ಇಲ್ಲ. ಬೇಕಾದ್ರೆ ವಿಚಾರಿಸ್ಕೊ ಬನ್ನಿ ಒಂದು ಎರಡು ಮೂರು ಕಡೆ, ಇಲ್ಲೇ ನಾವು ಕಮ್ಮಿ ಕೊಡೋದು ಅಂತ ಹೇಳಿದರು. ಈಗ ಥ್ರೆಡ್ಡೆಲ್ಲ ಹಾಕಿ ಅವರೇ ಚೆಕ್ ಮಾಡಿ ನಮಗೆ ಕೊಡೋದು, ಹಾಗೆ ಏನು ತಗೊಂಡೋಗಂಗಿಲ್ಲ. ಅಂದರೆ ಈ ಥರ ಅಲ್ಲಿಗೆ ಪೀಸ್ ಮೇಲೆ ಮಡಿಕೊಂಡ್ರೆ ನಮಗೆ ಜಾಗನೂ ಸೇವ್ ಆಗುತ್ತೆ, ಅದಕ್ಕೋಸ್ಕರ ಈ ಥರ ತಗೊಂಡಿರೋದು.
ಗೋಲ್ಡಲ್ಲಿನೇ. ಹಾಂ
ಬ್ಲ್ಯಾಕ್ ಅಲ್ಲಿ ಬಂದ್ರೆ ಬಟ್ಟೆ ಹಿಂಗೋ ಹಿಂಗ್ ಹೋಗೋದು, ಹಿಂಗ್ ಬರುತ್ತೆ, ಅವಾಗ ಯೂಸ್ ಆಗಲ್ಲ.
ಹಾಂ ಗೋಲ್ಡಲ್ಲಿನೇ.
ಗೋಲ್ಡ್ ಅಲ್ಲಿನೇ ಅಲೈನ್ಮೆಂಟ್ ನಂಬರ್ಸ್ ಕೊಟ್ಟಿದಾರಲ್ವಾ, ಇಟ್ಕೊಂಡ್ಮೇಲೆ ಲೆಂತ್ದು ಚಿಕ್ಕದು ಸ್ಟಿಚಿಂಗ್ ಹತ್ರ ಹತ್ರ ದೂರ ಮಾಡ್ಕೊಂಡ್ಮೇಲೆ ಹೊಲಿತೀರಾ?
ಹ್ಞೂ ಲೆಂತು ಚಿಕ್ಕದು ದೊಡ್ಡದು ಮಾಡ್ಕೋಬೋದು ಸ್ಟಿಚ್ಚಿ. ಹಾಂ ಹ್ಞೂ ಪುಟ್ಟದು
ಕೂತ್ಕೊಳ್ಳಿ, ಚೇರ್ ಕೊಡ್ತೀನಿ, ಕೂತ್ಕೊಳ್ಳಿ.
ಚೇರ್ ಎತ್ಕೋಪ.
ಪ್ರೆಸ್ ಮಾಡಲಾ?
ಹೌದು, ಹಾಂ
ಈಗ ಓಕೆ.
ಗೊತ್ತಾಯ್ತು ಗೊತ್ತಾಯ್ತು. ಹಾಂ ಸರಿ.
ಓಕೆ, ಸ್ಟಾರ್ಟ್ ಮಾಡ್ಬಿಡ.
ಹಾಂ
ಬಾಬಿನ್ಸ್ ಇದೆ, ಬೇಕಾದ್ರೆ ಎಕ್ಸ್ಟ್ರಾ ಇಟ್ಕೊಬೋದು, ತಗೊಂಡ್ಬೋದು. ಎಕ್ಸ್ಟ್ರಾ ಬಾಬಿನ್ಸ್ ಬೇಕಾದ್ರೆ ತಗೊಂಡ್ಬೋದು. ಇದೆ ಇದೆ ಇದೆ
ಹಾಂ ಕೊಡ್ತಾರೆ. ಇಲ್ಲಿದೆಯಾ?
ಇದ್ರೊಳಗಡೆ ಇದೆಯಾ?
ಇದ್ರೊಳಗಡೆ.
ವಿಡಿಯೋ ಮಾಡ್ಬೇಕಲ್ಲ, ಲಾಸ್ಟ್ ನಮ್ಮ ಅಕ್ಕ ಟ್ರೈ ಮಾಡಿದ್ರು ಅಂತ ಹೇಳಕ್ಕೆ.
ಈಗ ಫಸ್ಟ್ ಎರಡು ಮಿಷಿನಲ್ಲೂ ನಮ್ಮ ಕೈಲೇ ಹೊಲ್ದೆ ಅಲ್ಲೇ ಟ್ರಯಲ್ ತೋರಿಸ್ತಾರೆ ಹೇಗಿದೆ ಏನು ಅಂತ. ಆಮೇಲೆ ನೀಟಾಗಿ ಹೇಳ್ಕೊಡ್ತಾರೆ ಅವರೂ, ಈ ಥರ ಮಾಡಬೇಕು, ಈ ಥರ ಹೊಲಿಬೇಕು, ಈ ಥರ ಮಾಡಿದ್ರೆ ಈ ಥರ ಅಂತೆಲ್ಲ ಪೂರ್ತಿ ಎ ಟು ಝೆಡ್ ಅವ್ರು ಹೇಳ್ಕೊಟ್ಮೇಲೆ ಇವಾಗ ಆ ಕಡೆಯಿಂದ ನಾವೆಲ್ಲ ಆಟದ ಅದೇ ಆಟದಲ್ಲಿ ಬಂದಿದ್ದು. ಈ ಕಡೆಯಿಂದ ಎರಡು ಮಿಷಿನ್ನು ಮತ್ತು ನಮ್ಮ ನನ್ನ ಮಗ ಮತ್ತು ನಮ್ಮ ಅಕ್ಕನ ಮಗ ಇಬ್ಬರು ಬಂದಿದ್ದರು. ಅವ್ರ ಕೈಲಿ ಮಿಷಿನೆಲ್ಲ ಕೊಟ್ಟು ಕಳಿಸ್ತಾ ಇದ್ದೀವಿ. ಹುಡುಗರ ಕೈಲಿ ಕಟ್ಟು ಕಳಿಸ್ಬಿಟ್ಟು ನಾವು ನಾವು ಸಂಡೇ ಬಜಾರ್ಗೆ ಹೋದೋ. ನಿಜವಾಗ್ಲೂ ಯಾಕಾರು ಹೋದೋ ಅನ್ನಿಸ್ಬಿಡ್ತು. ಸಂಡೇ ಅಂತೂ ಸಂಡೇ ಬಜಾರ್ಗೆ ಹೋಗಲೇಬಾರ್ದು, ಸಖತ್ತು ರಶ್ಶು. ಸರಿಯಾಗಿ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಚಿಕ್ಕ ಚಿಕ್ಕದಾಗಿ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ನೋಡಿ.
ನೋಡಿ, ಇದು ಶುಭ ಎಂಟರ್ಪ್ರೈಸಸ್ ಅಂತ ನಿಜವಾಗ್ಲೂ ಒಳ್ಳೆ ಹೆಸರು ಮಾಡಿದೆ ಇದು. ನಿಮಗೂ ಏನಾರು ಈ ಥರ ಮಿಷಿನ್ಗಳು ತಗೋಬೇಕು ಅಂದರೆ ಇಲ್ಲಿ ಬಂದು ಮಿಷಿನ್ ತಗೋಬೋದು. ನಾನು ತಗೋಬೇಕು, ಮುಂದೆ ತಗೋತೀನಿ ಬಂದು.
ಲೆಗ್ಗಿನ್ಸ್ ಎಷ್ಟು?
ಇಪ್ಪತ್ತು ರೂಪಾಯಿ ಒಂದು ಪೀಸ್ಗೆ ಸಿಕ್ಕೋದು, ಅದು ಬೇಡ ಅಂದ್ರೆ ಏನು ವ್ಯಾಪಾರ ಮಾಡ್ಬೇಕು ಹೇಳಿ?
ಬರುತ್ತೆ ನೂರ ಎಪ್ಪತ್ತು ರೂಪಾಯಿ.
ಇಲ್ಲ ಇಲ್ಲ, ನೂರ ಇಪ್ಪತ್ತು ಇಲ್ಲ, ನೂರ ಎಂಬತ್ತು ಇಲ್ಲ.
ಹಾ, ಗಾಳಿ ಆಡಕ್ಕೆ.
ಹಾ ಸರಿ ಆಯ್ತು, ಇರ್ಲಿ ಅಂದ್ರೆ ಇದನ್ನೇ ತಗೋಬರ್ತೀನಿ.
ನೂರೈವತ್ತು.
ಬಿಸಿಲಿಗೆ ಸಖತ್ ಬಿಸಿಲು ಇಲ್ಲಿ. ಸಂಡೆ ಬಜಾರು ಎಲ್ಲೆಲ್ಲೋ ಬಂದ್ವಿ ಅನಿಸ್ತೈತೆ ಈಗ. ಅದಕ್ಕೆ ಒಂದೊಂದು ಟೋಪಿ ನಾನು ನಮ್ಮ ಅಕ್ಕ ಇಬ್ರು.
ಆಚೆ ಮಾಡ್ಕೊಳ್ಳಿ.
ಇದು ನೋಡಿ.
ಇದು ಬ ಚೆನ್ನಾಗೈತೆ.
ಹ್ಮ್, ಚೆನ್ನಾಗೈತೆ. ಇದು ಚೆನ್ನಾಗೈತೆ.
ಹ್ಮ್, ಚೆನ್ನಾಗೈತೆ.
ಮಾರ್ಕೆಟಲ್ಲೆಲ್ಲ ಶಾಪಿಂಗ್ ಎಲ್ಲ ಮಾಡಿದ್ವಿ, ಆದರೆ ಪೂರ್ತಿ ವೀಡಿಯೋ ಮಾಡೋಕ್ಕಾಗಿಲ್ಲ, ತುಂಬ ರಶ್ ಇತ್ತು. ಸರಿಯಾಗಿ ವೀಡಿಯೋ ಮಾಡ್ಕೊಳಕ್ಕಾಯ್ತಾ ಇರಲಿಲ್ಲ ನನ್ನ ಕೈಯಲ್ಲಿ. ನನ್ನ ಮಗ ಇದ್ದಿದ್ರೆ ನೀಟಾಗಿ ಮಾಡ್ತಿದ್ದ. ತುಂಬ ಸುಸ್ತಾಗೋಗಿತ್ತು. ಅದಕ್ಕೆ ಈಗ ಹೋಗ್ಬೇಕಾದ್ರೆ ಹೋಟ್ಲಲ್ಲಿ ಊಟ ಮಾಡ್ಕೊ ಹೋಗೋಣ ಅಂದ್ಬಿಟ್ಟು ಮೂರು ಜನನೂ ಒಂದೊಂದು ದೋಸೆ ತಗೊಂಡು, ನಮ್ಮ ಅಕ್ಕ, ನಮ್ಮ ಅತ್ತಿಗೆ ಮತ್ತು ನಾನು ಮೂರು ಜನ ಈ ಕಡೆಯಿಂದ ಬಸ್ಸಲ್ಲಿ ಹೋದೋ. ಹೇಗನ್ನಿಸ್ತು ಈ ವಿಡಿಯೋ? ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಕೇಳ್ಕೊತೀನಿ.